ಬೇಡ ಬೇಡ, ನನ್ನನ್ನು ಕೆರಳಿಸಬೇಡ ಎಂದು ಹೇಳಿದರು. ನನ್ನನ್ನು ಕೆರಳಿಸಿ ನಿನ್ನ ಶೀಲವನ್ನು ಕಳೆದುಕೊಂಡೆ, ನಿನ್ನ ಪ್ರಾಣ ಕೂಡ ಕಳೆದುಕೊಂಡೆ ಗೀತಾ, ಈ ಅಗ್ನಿಗೌಡನ ಕೈಯಿಂದ. ಗೀತಾ, ಈ ಅಗ್ನಿಗೌಡನ ಅರಮನೆಗೆ ಬಂದು ಬಂಗಾರದ ಮಂಚದ ಮೇಲೆ ಹಾಯಾಗಿ ಮಲಿಕೋಗೋ ಎಂದು ಹೇಳಿದೆ. ನನ್ನ ಬಾಯಿ ಮಾತಿಗೆ ಬಗ್ಗದೆ ನಿನ್ನ ಮನೆಯಲ್ಲೇ ನಿನ್ನ ಶೀಲವನ್ನು ಕಳೆದುಕೊಂಡೆ. ಲೇ ಶ್ರೀನಿವಾಸ, ನಾ ಆಸೆ ಪಟ್ಟಿರುವ ನಿನ್ನ ಹೆಂಡತಿ ಮೈಸುಖವನ್ನು ಹೀರಿದೆ. ಇನ್ನು ಮುಂದೆ ಓ ನಿನ್ನ ತಮ್ಮ ನರಸಿಂಹನನ್ನು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಲು ಬಿಟ್ಟು ಆ ನಿನ್ನ ಮುದ್ದಿನ ತಮ್ಮ ಕಾರ್ತಿಕನನ್ನು ನನ್ನ ಕಾಲ ಕೆಳಗೆ ತುಳಿಸಿಕೊಳ್ಳುವೆ. ನಂತರ ಪ್ರಿಯಾಳ ಕೈಯಿಂದ ನಿನ್ನನ್ನು ಕೊಲೆ ಮಾಡಿಸಿದ ಬಿಡಲಾರ ಈ ಕಲಕೇರಿ ತಾಂಡದ ಅಗ್ನಿಗೌಡ. ಚೌಡಯ್ಯ, ಏ ಚೌಡಯ್ಯ,
ಏನಾತ್ರಿ ಅಪ್ಪ ಗೌಡ್ರ?
ಆ ಶ್ರೀನಿವಾಸನ ತಮ್ಮ ಕಾರ್ತಿಕ್ನಿಗೆ ಬರ್ ಹೇಳಿ ಹೇಳು.
ಹೇಳಿ ಬಂದನ್ರಿ ಅಪ್ಪ. ಮುಂಜಾನೆ ಇದ್ದೆ ಇಲ್ಲೇ ನಮ್ ಗಂಗಣ್ಣನ ಬಾರ್ ಅಂತ ಕೂಡಿದ್ನಿ ರೀ. ಲೇ ತಮ್ಮ ಕಾರ್ತಿಕ, ಇವತ್ತು ರಾತ್ರಿ ನಮ್ಮ ಗೌಡ್ರು ಪಾರ್ಟಿ ಇಟ್ಕೊಂಡ್ರ, ಪಾರ್ಟಿಗೆ ನೀ ಬರಾಕ ಬೇಕಂತ ಹೇಳೇ ಬಂದನ್ರಿ, ಹೇಳೇ ಬಂದಾನೆ.
ಹಾ, ಒಳ್ಳೇದಾಯ್ತು ಚೌಡಯ್ಯ, ಒಳ್ಳೇದಾಯ್ತು. ಹಾ, ಪ್ರಿಯಾ ಯಾವಾಗ ಬಂದ್ಲು?
ಮುಂಜಾನೆ 9 ಗಂಟೆ ಬಸ್ ಬಂದ್ ತಾಂಡೆ ಕತ್ರ ನಿಂತಿದ್ಲರಿ. ಹಂಗ ಮನೆ ಕರ್ಕೊಂಡು ಹೋಗಿ ಬಂದ ಬಿಟ್ಟ ನೋಡ್ರಿ ಇಲ್ಲ ನಿಮ್ಮ ಮನೆ ಹತ್ರ.
ಜಕೀರ್, ಏ ಜಕೀರ್,
ಹೇಳಿ ಗೌಡ್ರಿ, ನನ್ನಿಂದ ಯಾವ ಕೆಲಸ ಆಗಬೇಕಾಗಿತ್ತು?
ಜಕೀರ್, ನೀನು ಈ ಪಾರ್ಟಿಯಲ್ಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕು ಜಕೀರ್. ಯಾಕಂದ್ರೆ ಬಂದ ಅತಿಥಿಗಳು ಯಾವ ಟೈಮ್ನಲ್ಲಿ ಹೇಗಿರ್ತಾರೋ ಗೊತ್ತಾಗೋದಿಲ್ಲ.
ಆಯ್ತು ಗೌಡ್ರಿ, ನೀವು ಅದರ ಬಗ್ಗೆ ಚಿಂತೆ ಬಿಟ್ಟು ಬಿಡಿ. ಈ ಜಾಕೀರ್ ನಿಮ್ಮ ಜೊತೆ ಇರೋರಿಗೂ ಇಲ್ಲಿ ಯಾರಿಗೂ ಏನೂ ಆಗುವುದಿಲ್ಲ.
ಮೆಚ್ಚಿಕೊಂಡೆ ಜಾಕೀರ್, ಮೆಚ್ಚಿಕೊಂಡೆ ಈ ನಿನ್ನ ಗಂಡನ ಧೈರ್ಯವನ್ನು. ನಿನ್ನಂತ ಬಾಡಿಗಾರ್ಡ್ ನನ್ನ ಜೊತೆ ನನಗಿನ್ಯಾವ ಭಯವಿಲ್ಲ ಜಾಕೀರ್, ನನಗಿನ್ಯಾವ ಭಯವೂ ಇಲ್ಲ ಜಾಕೀರ್. ನಿನ್ನಲ್ಲಿ 10ರಷ್ಟು ಪಲವಾಟ ಬಲ ನಿನ್ನ ಬಳಿ ಇದೆ. ನನಗೆ ಆ ನರಸಿಂಹನ ತಲೆ ಬೇಕಾಗಿದೆ ಜಾಕೀರ್, ಆ ನರಸಿಂಹನ ತಲೆ ಬೇಕಾಗಿದೆ. ತೆಗೆಯೋಣ, ಇನ್ನು ಸ್ವಲ್ಪ ದಿನಗಳಲ್ಲಿ ಅವನ ತಲೆಯನ್ನೇ ತೆಗೆಯೋಣ.
ಗೌಡ್ರಿ, ನೀವು ಎಂದೇ ಆರ್ಡರ್ ಮಾಡುತ್ತೀರೋ ಅಂದೇ ಅವನ ತಲೆ ತೆಗೆದು ನಿಮ್ಮ ಮುಂದೆ ಇಡುತ್ತೇನೆ.
ತಮ್ಮ ಜಾಕೀರ ತಡ್ಕಾರ್ಲಿ, ಅದಕ್ಕೂ ಸ್ವಲ್ಪ ಕಾಲಾವಕಾಶ ಕೂಡಿ ಬರ್ಬೇಕು. ಈಗ ನಾವೇನಾರ ಅವಸರ ಪಟ್ವಿ ಅಂದ್ರ ತಮ್ಮ, ಈ ನಮ್ಮ ಕುತ್ತಿಗೆ ಆ ನರಸಿಂಹನ ಕೊಡ್ಲಿ ಬಾಯಿಗೆ ಆಹುತಿ ಆಗ್ಬೇಕಾಯ್ತಿ, ಆಹುತಿ ಆಗ್ತತಿ.
ಚೌಡಯ್ಯ, ಈ ಪಾರ್ಟಿಗೆ ಏನೇ ಬೇಕು ಎಲ್ಲ ತರ ಸಿದ್ಧ ಇದೆ ತಾನೇ?
ಎಲ್ಲಾ ರೆಡಿ ಮಾಡಿ ಇಟ್ಟನ್ರಿ ಗೌಡ್ರ. ಈಗ ಪಾರ್ಟಿ ಸ್ಟಾರ್ಟ್ ಮಾಡೋದಷ್ಟ ನೋಡ್ರಿ.
ಗೌಡ್ರೆ, ಕಾರ್ತಿಕ್ ಇನ್ನು ಬಂದಿಲ್ಲವೇ?
ಇನ್ನು ಬಂದಿಲ್ಲ ಕೀರ್ತಿರಾಜ್. ಈ ಕಾರ್ತಿಕ್ನೇ ಈ ಪಾರ್ಟಿಯ ಮುಖ್ಯ ಸೂತ್ರಧಾರಿ. ಅವನೇ ಈ ಪಾರ್ಟಿ ಇಲ್ಲ ಅಂದ ಮೇಲೆ ಆ ಶ್ರೀನಿವಾಸ ಮನೆ ಸರ್ವನಾಶ ಮಾಡೋದು ಯಾವಾಗ? ಜಾಕೀರ್, ಏ ಜಾಕೀರ್,
ಹೇಳಿ ಗೌಡ್ರಿ, ನನ್ನಿಂದ ಯಾವ ಕೆಲಸ ಆಗಬೇಕಾಗಿತ್ತು?
ಜಾಕೀರ್, ಆ ಶ್ರೀನಿವಾಸ ತಮ್ಮ ಕಾರ್ತಿಕನನ್ನು ಕರೆದುಕೊಂಡು ಬಾ.
ಆಯ್ತು ಗೌಡ್ರಿ, ಈಗಲೇ ಹೋಗಿ ಅವನನ್ನು ಕರೆದುಕೊಂಡು ಬರುತ್ತೇನೆ.
ಕೀರ್ತಿರಾಜ್, ನೀನು ಈ ಪಾರ್ಟಿಯಲ್ಲಿ ತುಂಬಾ ಕೇರ್ಫುಲ್ ಆಗಿರಬೇಕು. ಯಾಕೆಂದರೆ ಆ ನರಸಿಂಹ ಯಾವ ಸಮಯದಲ್ಲಿ ಬಂದರೂ ನಮ್ಮ ಪಾರ್ಟಿ ನಾಶ ಮಾಡಬಹುದು. ಈ ಸಭೆಗೆ ಬಂದ ಅತಿಥಿಗಳಿಗೆ ಯಾವುದೇ ತೊಂದರೆ ಆಗಬಾರದು. ಬಂದ ಅತಿಥಿಗಳು ಯಾವ ತೊಂದರೆ ಇಲ್ಲದೆ ಅವರ ಮನೆ ಸೇರಬೇಕು.
ಗೌಡ್ರೆ, ಈ ಪಾರ್ಟಿಯ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ಹೊರಗಡೆ ಸಾಕಷ್ಟು ರೌಡಿಗಳನ್ನು ನಮ್ಮ ಅರಮನೆಯ ಸುತ್ತಲೂ ನಿಲ್ಲಿಸಿ ಬಂದಿದ್ದೇನೆ. ಈ ಅರಮನೆಯ ಒಳಗಡೆ ಯಾವ ನರಪೀಳೆಯೂ ಬರುವುದಿಲ್ಲ.
ಇವನ್ ಯಾಕೆ ಬಂದರು ಇಲ್ಲಿಗೆ ಈ ದಿನೇಶ?
ಗೊತ್ತಿಲ್ಲ ಗೌಡ್ರೆ. ಚೌಡಯ್ಯ, ಇವನಿಗೆ ಬರಲಿಕ್ಕೆ ಹೇಳಿದ್ದೇನು?
ನಮಗೆ ಸಾಲಂಗಿಲ್ಲ, ಇವಂಗ ಯಾಕೆ ಬರಕ್ ಹೇಳನ್ರಿ? ಇದ್ದಿದ್ರಾಗ ಕಚ್ಚಾಡ ಹೊತ್ನ ಮತ್ತೆ ಇವಂಗ ಹೇಳಕ್ ಹೋಗ್ಕನೆ ನಾನು.
ನಮಸ್ಕಾರ ಸರ್.
ಓಹೋ, ಬರಬೇಕು ದಿನೇಶ್. ಈ ಪಾರ್ಟಿಗೆ ಬಂದಿದ್ದಕ್ಕೆ ನಮಗೆ ತುಂಬಾ ಸಂತೋಷವಾಗಿದೆ.
ಈ ನಿಮ್ಮ ಪಾರ್ಟಿಗೆ ಬಂದಿಲ್ಲ ಸರ್, ನಮ್ಮ ಕಾರ್ಮಿಕರಿಗೆ ಕೊಡಬೇಕಾದ ಬೋನಸ್ ಕೇಳಲು ಬಂದಿರುವೆ.
ಏ ದಿನೇಶ, ನಿನಗೆ ಬೋನಸ್ ಕೊಡುವ ರೂಲ್ಸ್ ನಮ್ಮ ಫ್ಯಾಕ್ಟರಿಯಲ್ಲಿಲ್ಲ. ನಿನಗೆ ಬೋನಸ್ ಕೊಡಲು ಸಾಧ್ಯವಿಲ್ಲ.
ಸಾಧ್ಯವಿಲ್ಲ.
ಏಕೆ ಸಾಧ್ಯ ಇಲ್ಲ ಗೌಡ್ರಿ?
ದಿನೇಶ, ನಮ್ಮ ಫ್ಯಾಕ್ಟರಿ ಪ್ರತಿ ವರ್ಷ ಪ್ರಾರಂಭ ಆದಾಗಲೂ ಇಂದಿಗೂ ಯಾವ ಕಾರ್ಮಿಕರಿಗೆ ಬೋನಸ್ ಕೊಡ್ತಾ ಬಂದಿಲ್ಲ. ಅದಕ್ಕೆ ನಿನಗೆ ಬೋನಸ್ ಕೊಡಲಾಗುದಿಲ್ಲ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಗೌಡ್ರಿ, ನಮ್ಮ ಕಾರ್ಮಿಕರಿಗೆ ಕೊಡಬೇಕಾದ ಬೋನಸ್ ಕೇಳಲು ಬಂದಿರುವೆ.
ಲೇ ಬಡಕುನ್ನಿ, ಸುಮ್ಮನೆ ನಮ್ಮ ಮಾತು ಕೇಳಿ ಹೊರಟು ಹೋಗುತ್ತೀಯೋ ಇಲ್ಲ ಈ ಕಂಬಕ್ಕೆ ಕಟ್ಟಿಕೊಂಡು ಸಾಹಿತ್ಯೋ? ಸುಮ್ಮನೆ ಜೀವಂತವಾಗಿ ಹೋಗಿಬಿಡು, ಹೆಣವಾಗಿ ಹೋಗಬೇಡ.
ಹೋಗುತ್ತೀನಿ ಕೀರ್ತಿರಾಜ್, ಹೋಗುತ್ತೀನಿ. ನಮ್ಮ ಕಾರ್ಮಿಕರು ದುಡಿಯುತ್ತಿರುವ ಸಂಬಳದಲ್ಲಿ ಪ್ರತಿ ತಿಂಗಳಿಗೂ ಹಣವನ್ನು ಕಟ್ ಮಾಡಿಕೊಂಡು ನಿಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತಿದ್ರಲ್ಲ, ಬೋನಸ್ ಹೇಗೆ ಕೊಡುವುದಿಲ್ಲ ಎಂದು ಸರ್ಕಾರಕ್ಕೆ ಕೇಳಲು ಹೋಗುತ್ತೇನೆ.
ಸರ್ಕಾರಕ್ಕೆ ತಿಳಿಸ್ತೀಯಾ ಮಗನೇ? ಸರ್ಕಾರಕ್ಕೆ ಈ ನನ್ನ ಅರಮನೆಯಿಂದ ಹೊರಗೆ ಹೋದ್ರೆ ತಾನೆ ಸರ್ಕಾರಕ್ಕೆ ತಿಳಿಸೋದು. ಚೌಡಯ್ಯ, ಕೊಡ್ಲ ಇಲ್ಲಿ ಗನ್ನ.
ತಡ್ರಿ ಅಪ್ಪ ತಡ್ರಿ, ಯಾಕೆ ಅವಸರ ಮಾಡಕ್ ಹೋಗ್ತೀರಿ? ಬರ್ರಿ ಗೌಡ್ರ. ಈಗ ನಾವೇನಾದ್ರೂ ಇವನ್ ಕೊಂದು ಬಿಟ್ರೆ ನಮ್ಮ ಫ್ಯಾಕ್ಟ್ರಿಯಾಗ ಡೂಪ್ಲಿಕೇಟ್, ನಮ್ಮ ಫ್ಯಾಕ್ಟ್ರಿಯಾಗ ತಯಾರಾಗೋ ಡೂಪ್ಲಿಕೇಟ್ ಮಾಲೆಲ್ಲ ಸರ್ಕಾರಕ್ಕೆ ಗೊತ್ತಾಕತಿ. ಇವಂಗ ಇನ್ನೊಂದ್ ದಿವ್ಸ ಕೊಡ್ತೇನೆ ಅಂತ ಹೇಳಿ ಕಳ್ಸಿ, ರಾತ್ರಿ ಹೇಳಿ ಕಳ್ಸ್ರಿ.
ಹೌದು, ಚೌಡಯ್ಯ ಹೇಳುವ ಮಾತು ಸರಿಯಾಗಿದೆ. ಇವನನ್ನು ಇಂದು ಅವರ ಮನೆಗೆ ಕಳಿಸಿ ಇನ್ನೊಂದು ದಿನ ಬಾ ಅಂತ ಹೇಳಿ ನನ್ನ ಫ್ಯಾಕ್ಟರಿ ಬಾಯ್ಲರ್ ಬಾಯಿ ಒಳಗೆ ಸಿಲುಕಿಸಿ ಇವನನ್ನು ಪುಡಿ ಪುಡಿಯನ್ನಾಗಿ ಮಾಡಿ ಇವನ ಪ್ರಾಣ ತೆಗೆದು ಬಿಡಿಯೋದೇ ಒಳ್ಳೆಯದು. ಹಾ ದಿನೇಶ್,
ಏನಾಯ್ತು ಹೇಳಿ ಗೌಡ್ರಿ?
ದಿನೇಶ್, ನಾವೆಲ್ಲರೂ ಕೂಡಿಕೊಂಡು ಒಂದು ದಿನ ಮೀಟಿಂಗ್ ಮಾಡಿ ನಿಮಗೆ ಕೊಡಬೇಕಾದ ಬೋನಸ್ ಅನ್ನು ಕೊಡುತ್ತೇವೆ. ನೀವು ಇನ್ನೇನು ಕಾನೂನು ಮೆಟ್ಟಲು ಹತ್ತುವುದು ಬೇಡ.
ಆಯ್ತು ಗೌಡ್ರಿ, ಆದಷ್ಟು ಬೇಗ ಕೊಟ್ಟು ಬಿಡಿ, ನಾ ಇನ್ನು ಹೋಗಿ ಬರ್ತೇನೆ.
ದಿನೇಶ್, ಹಾಗೆ ಹೋಗಬೇಡ, ಪಾರ್ಟಿ ಮುಗಿಸಿಕೊಂಡು ಹೋಗು.
ಪರವಾಗಿಲ್ಲ ಸರ್, ನೀವೇ ಮುಗಿಸಿ ಬಿಡಿ, ನನಗೆ ಸ್ವಲ್ಪ ಕೆಲಸವಿದೆ.
ದಿನೇಶ್, ಎಲ್ಲರಿಗೂ ಕೆಲಸ ಇದ್ದೇ ಇರ್ತದೆ, ಪಾರ್ಟಿ ಮುಗಿಸ್ಕೊಂಡು ಹೋಗು.
ಗೌಡ್ರಿ, ಕಾರ್ತಿಕನ್ನು ಕರೆದುಕೊಂಡು ಬಂದಿದ್ದೇನೆ.
ಕಾರ್ತಿಕ್, ಅವಾಗಲೇ ಹೋಗ್ತೇನೆ ಅಂತ ಹೇಳಿದಿರಲ್ಲ.
ಮನೆಯಿಂದ ಆಫೀಸಿಗೆ ಹೋಗಿ ಬರಬೇಕಾದ್ರೆ ಸ್ವಲ್ಪ ತಡವಾಯಿತು. ಮತ್ತೇನು ದಿನೇಶ್ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಕಾರ್ತಿಕ್.
ಕೀರ್ತಿರಾಜ್, ಪ್ರಿಯಾ ರೆಡಿಯಾಗಿದ್ದಾಳೆ ತಾನೆ?
ಹೌದು ಗೌಡ್ರಿ, ರೆಡಿಯಾಗಿದ್ದಾಳೆ.
ಮತ್ ಬರಕ್ ಹೇಳು ಅವಳಿಗೆ.
ಪ್ರಿಯಾ, ಪ್ರಿಯಾ.
ಬಂದೆ ಗೌಡ್ರೆ, ನಿಮಗೋಸ್ಕರನೇ ಬರ್ತಾ ಇದ್ದೆ. ಅಂದ್ಹಾಗೆ ಮತ್ತೆ.
ಗೌಡ್ರೆ, ಚೆನ್ನಾಗಿದ್ದೀರಾ?
ಹಾ, I am fine Priya, I am fine. ಯಾಕೆ ಮನೆ ಕಡೆ ಬರಬಾರ್ದಾ?
ಬೇಗ ಬಂದೆ, ಆದ್ರೆ ಬರೋ ದಾರಿಯಲ್ಲಿ ತುಂಬಾ ಸುಸ್ತಾಯ್ತು, ಅದಕ್ಕಾಗಿ ಸೀದಾ ಗೆಸ್ಟ್ ಹೌಸ್ಗೆ ಹೋದೆ. ಯಾಕೆ, ನನ್ನ ಮನಸ್ಸಿನಿಂದ ನಿಮ್ಗೆ ಏನಾದ್ರೂ ಬೇಜಾರಾಯ್ತಾ?
ಏ ಹಾಗೇನಿಲ್ಲ ಪ್ರಿಯಾ, ಹಾಗೇನಿಲ್ಲ. ನಿನಗೆ ಇಬ್ಬರು ವ್ಯಕ್ತಿಯನ್ನು ಪರಿಚಯ ಮಾಡಿಕೊಡ್ತೀನಿ. ಇವನು ಕಾರ್ತಿಕ್ ಅಂತ, ನಮಗೆ ತುಂಬಾ ಬೇಕಾಗಿದ್ರು ಹಾಗೂ ಸರ್ಕಾರಿ ವಕೀಲರು ಕೂಡ ಆಗೋರಿದ್ದಾರೆ.
ಹಾ, ನಮಸ್ಕಾರ.
ನಮಸ್ಕಾರ ಪ್ರಿಯಾ.
ಹಾ ಪ್ರಿಯಾ, ಇವನು ನಮ್ಮ ಕಾರ್ಮಿಕರ ಅಧ್ಯಕ್ಷ ದಿನೇಶ್ ಅಂತ.
ನಮಸ್ಕಾರ.
ನಮಸ್ಕಾರ ಪ್ರಿಯಾ.
ಗೌಡ್ರೆ, ಈ ಕಾರ್ತಿಕ್ನನ್ನ ನಾನು ಯಾವತ್ತೂ ನೋಡೇ ಇರ್ಲಿಲ್ವಲ್ಲ.
ಪ್ರಿಯಾ, ಈ ಕಾರ್ತಿಕ್ ಇನ್ನುವರೆಗೂ ಬೆಂಗಳೂರಿನಲ್ಲಿ ಓದುತ್ತಿದ್ದ, ನೀನು ನೋಡಿಲ್ಲ ಅಷ್ಟೇ.
ಚೌಡಯ್ಯ, ಎಲ್ಲರಿಗೆ ಎಣ್ಣೆ ಹಾಕೊಡು ಅಪ್ಪ.
ಸರ್, ನನಗೆ ಡ್ರಿಂಕ್ಸ್ ಮಾಡುವ ಅಭ್ಯಾಸ ಇಲ್ಲ.
ಏ ತಮ್ಮ, ಅಭ್ಯಾಸ ಮಾಡ್ಕೋಬೇಕಾಗ್ತಿ ದಿನೇಶ್. ಇಲ್ಲಿ ಬಂದವರು ಹಾಗೆ ಹೋಗೋದಿಲ್ಲ, ಡ್ರಿಂಕ್ಸ್ ಮಾಡ್ಕೊಂಡೇ ಹೋಗಬೇಕು.
ಚೌಡಯ್ಯ,
ತಡಿಬೆ ತಡಿಬೆ, ಯಾಕೆ ಅವಸರ ಮತ್ತೆ ಹಾಕಿ ಕೊಡ್ತಾನೆ ತಡಿ.
ಏಯ್ ಬಾಯ್ಲಿ, ಬಾರ ಇಲ್ಲಿ. ಒಂದೊಂದ್ ಪೆಗ್ ಹಾಕಿದ್ರೆ ಯಾರಿಗೋ ಬರುತ್ತೆ, ಕೊಟ್ರೆ ಫುಲ್ ಕೊಡ್ಬೇಕು.
ಇದು ಗೌರಿ ಹಬ್ಬ ತಾಯಿ, ಎಲ್ಲೆಲ್ಲ ಗಂಗಣ್ಣನ ಬಾರ್ನೇನ್ ಮಾಡಿ ಏನ? ಫಾರಿನ್ ಮಾಲ್ ಬಂದದೆ, ಫಾರಿನ್ ಮಾಲ್ ಅರ್ಧ ದಕ್ಕಿಸ್ಕೊಂಡ್ ನೋಡ, ಸುಸ್ತಾಗತ್ ಮುಂಜಾನೆ ಎದ್ದು. ಯವ್ವ ಪ್ರಿಯವ್ವ, ಕುಡಿತೀಯನ? ನಾನ ಕುಡಿಸ್ಲ?
ಹಾ ಪ್ರಿಯಾ, ಈ ಪಾರ್ಟಿ ಕಲರ್ ಚುಮ್ಮು ಹಾಗೆ ಒಂದು ಹಾಡಿ ಕುಡಿ ಒಂದು ಡ್ಯಾನ್ಸ್ ಅನ್ನು.
ಆಯ್ತು ಗೌಡ್ರಿ, ನಿಮ್ಮ ಇಷ್ಟದಂತೆ ಆಗ್ಲಿ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವ ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು,
ದುನಿಯ ನಮ್ಮದೆ ಬಾಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ.
ಆಯ್ತು ಗೌಡ್ರಿ, ನಾನಿನ್ನು ಹೋಗಿ ಬರ್ತೇನೆ.
ಹೋಗಿ ಬನ್ನಿ ದಿನೇಶ್, ಧಾರಾಳವಾಗಿ ಹೋಗಿ ಬನ್ನಿ.
ಅಂದಾಗೆ ನಾನು ಹೇಳಿದ ಬೋನಸ್ ಕೊಡುವುದನ್ನು ಮರೆಯಬೇಡಿ ಗೌಡ್ರಿ, ಬೋನಸ್ ಕೊಡುವುದನ್ನು ಮರೆಯಬೇಡಿ.
ಬೋನಸ್ ಬೋನಸ್ ಅಂತ ಇನ್ನೊಂದು ದಿನ ನನ್ನ ಮನೆಗೆ ಬಾ, ನಿನ್ನ ಹೆಣದ ಮೇಲೆ ಇಟ್ಟು ಕಳಿಸಿಕೊಡ್ತೇನೆ ಬೋನಸ್ ಅನ್ನ. ಪ್ರಿಯಾ, ಈ ಕಾರ್ತಿಕ್ ನಮ್ಮ ಮನೆಗೆ ಒಬ್ಬ ಮಗ ಇದ್ದ ಹಾಗೆ ಇವನನ್ನು ನಮ್ಮ ರೂಮಿಗೆ ಕರೆದುಕೊಂಡು ಹೋಗು.
ಹಾಗೆ ಆಗ್ಲಿ. ಕಾರ್ತಿಕ್.
ಓಕೆ ಪ್ರಿಯಾ, ಹೋಗೋಣ.
ಯವ್ವ, ಬಸ್ ಸ್ಟ್ಯಾಂಡ್ ಮಟ್ಟ ಬರ್ಬೇಕೇನೋ ಕಳ್ಸಾಕ?
ಹೋಗು ಕಾರ್ತಿಕ್, ಹೋಗು. ನಿನ್ನಣ್ಣ ಶ್ರೀನಿವಾಸನ ಜೊತೆ ಪ್ರಿಯಾಳ ಮದುವೆ ಮಾಡಿ ನಿನ್ನ ಮನೆಯನ್ನು ಚಿತ್ರ ಚಿತ್ರವನ್ನಾಗಿ ಮಾಡದಿದ್ದರೆ ನನ್ನ ಹೆಸರು ಹಠದೊಟ್ಟ ನಿಂತ ಚಕ್ರವರ್ತಿ ಅಗ್ನಿಗೌಡರೇ ಅಲ್ಲ. ಕೀರ್ತಿರಾಜ್, ಬನ್ನಿ ಹೋಗೋಣ.
ಆಯ್ತು ನಡ್ರಿ ಗೌಡ್ರಿ, ಹೋಗೋಣ.
ಹಲೋ ನೇತ್ರ.
ಹಲೋ ನರಸಿಂಹ.
ನೇತ್ರ, ಈ ಮುಸ್ಸಂಜೆಯ ಇಂಪಿನ ತಂಗಾಳಿಯ ಸಮಯದಲ್ಲಿ ಹಕ್ಕಿ ಪಕ್ಷಿಗಳ ನಾದವನ್ನು ಕೇಳುತ್ತಾ ಬರುತ್ತಿದ್ಯಾ ಎಂದರೆ ಇವತ್ತೇನೋ ವಿಶೇಷ ಇರಬಹುದಲ್ಲ?
ವಿಶೇಷ ಏನೂ ಇಲ್ಲ, ಮನೆಯಲ್ಲಿ ಕೂತು ಕೂತು ತುಂಬಾ ಬೇಸರವಾಗ್ತಾ ಇತ್ತು. ಅದಕ್ಕೆ ಹಾಗೆ ಸುತ್ತಾಡ್ಕೊಂಡು ತೋಟದ ಕಡೆ ಹೋಗೋಣ ಅಂತ ಬಂದೆ. ಅಂದ ಹಾಗೆ ನೀವೇನಿವತ್ತು ಫೋನೇ ಮಾಡ್ಲಿಲ್ಲ?
ಫೋನ್ ಯಾಕೆ ಮಾಡ್ಲಿಲ್ಲ ಎಂದರೆ ನೇತ್ರ, ನನ್ನ ತಮ್ಮನ ವಕೀಲರ ಹುದ್ದೆಗಾಗಿ ಸ್ವಲ್ಪ ಕೋರ್ಟ್ಗೆ ಹೋಗಿ ಭೇಟಿ ಕೊಟ್ಟು ಬರಬೇಕಾಗಿತ್ತು. ಅದಕ್ಕೆ ನಿಮಗೆ ಫೋನ್ ಮಾಡಲು ಆಗಿರಲಿಲ್ಲ. ಬೇಜಾರಾಗಿದ್ರೆ ನನ್ನನ್ನ ಕ್ಷಮಿಸು ನೇತ್ರ.
ಅಯ್ಯೋ, ಕ್ಷಮೆ ಮಾತೇಕೆ ಬಿಡಿ. ಮನುಷ್ಯ ಅಂದ ಮೇಲೆ ಯಾವ್ದಾದ್ರೂ ಒಂದು ರೀತಿಯಲ್ಲಿ ಕೆಲಸ ಇರೋದಂತೂ ಇದ್ದೇ ಇರುತ್ತೆ. ಪಾಪ ಮೊನ್ನೆ ನೀವು ನನಗೆ ಫೋನ್ ಮಾಡಿದಾಗ ನಾನು ರಿಸೀವ್ ಮಾಡಿಲ್ಲ ಅಂತ ಮನೆ ಹತ್ರನೇ ಬಂದ್ಬಿಟ್ಟಿದ್ರಿ.
ಅದು ಅದು ನೇತ್ರ, ನೇತ್ರ, ನಿಮ್ಮ ಮನೆ ಹತ್ತಿರ ಸ್ವಲ್ಪ ಕೆಲಸ ಇತ್ತು.
ಅದು
ನನ್ನ ಫ್ರೆಂಡ್ಸ್ಗೆ ಭೇಟಿಗೆ ಆಗುವುದಿತ್ತು. ಅದಕ್ಕೆ ನಿಮ್ಮ ಮನೆ ರಸ್ತೆ ಹಿಡಿದು ಹೊರಟಿದ್ದೆ.
ಓ ಹೌದಾ? ನೋಡಿ, ಯಾವ ಫ್ರೆಂಡನ್ನ ಯಾವ ರೀತಿ ಭೇಟಿ ಆಗ್ಬೇಕಾಗಿತ್ತು ಅಂತ ನನಗೆಲ್ಲ ಚೆನ್ನಾಗಿ ಗೊತ್ತಿದೆ. ಅಂದ ಹಾಗೆ ಇದೇನಿವತ್ತು ತೋಟದ ಕಡೆ ಹೊರಟಿದ್ದೀರಲ್ಲ?
ತೋಟದ ಕಡೆ ಯಾಕೆ ಬಂದೆ ಅಂದರೆ ನೇತ್ರ, ಮನೆಯಲ್ಲಿದ್ದು ನನಗೆ ಟೈಮ್ ಪಾಸ್ ಆಗಲಿಲ್ಲ. ಒಂದು ರೌಂಡ್ ತೋಟವನ್ನು ಸುತ್ತಿಕೊಂಡು ಬರಬೇಕಂತ ಬಂದೆ. ತಾವೇನು ಇಲ್ಲಿ ತನಕ ಬಂದಿರೋದು?
ನೋಡಿ, ನೀವು ತೋಟ ಸುತ್ಕೊಂಡು ಹೋಗೋಕ್ ಬಂದಿದ್ದೀರೋ ಅಥವಾ ನನ್ನನ್ನು ನೋಡ್ಕೊಂಡು ಹೋಗೋದಕ್ಕೆ ಬಂದಿದ್ದೀರೋ ಅಂತ ನನಗಷ್ಟು ಗೊತ್ತಾಗೋದಿಲ್ವಾ?
ಅದು ನೇತ್ರ,
ಗೊತ್ತು ಬಿಡಿ. ಅಂದ ಹಾಗೆ ನೋಡಿ ನೋಡಿ, ನೀವು ನನ್ನನ್ನೇ ನೋಡೋದಕ್ಕೆ ಬಂದಿದ್ದೀರಾ ಅಂತ ನಿಮ್ಮನ್ನ ನೋಡಿದ ತಕ್ಷಣ ನನಗೆ ತಿಳಿತು.
ಹೌದು ನೇತ್ರ, ನಿನ್ನನ್ನೇ ನೋಡಬೇಕೆನಿಸಿತು, ಅದಕ್ಕೆ ಮನೆಯಿಂದ ಹೊರಗಡೆ ಬಂದೆ.
ಏನಿಲ್ಲ ನೋಡಿ, ನಮ್ಮ ಮಾವ ಮನೆಯಲ್ಲಿ ನನ್ನ ಮದುವೆ ಮಾಡಬೇಕು ಅಂತ ಗಂಡನ ಹುಡುಕ್ತಾ ಇದ್ದಾರೆ. ಆದ್ರೆ ಆದಷ್ಟು ಬೇಗ ನೀವು ಬಂದು ನನ್ನ ಮದುವೆ ಮಾಡ್ಕೊಂಡು ಹೋಗ್ಬೇಕಿದ್ರೆ ಚೆನ್ನಾಗಿರ್ತಿತ್ತು.
ನೇತ್ರ, ನಾನಿರುವಾಗ ನೀನೇಕೆ ಚಿಂತೆ ಮಾಡುತ್ತೀಯ ನೇತ್ರ? ನೀನೇಕೆ ಚಿಂತೆ ಮಾಡುತ್ತೀಯ? ನಿನ್ನ ಜೊತೆ ಮದುವೆ ಮಾಡಲು ಆ ಅಗ್ನಿಗೌಡ ಅದ್ಯಾವ ಗಂಡು ಕರೆಸತ್ತ ಅಂತ ನೋಡುತ್ತೇನೆ. ಹಾಗೇನಾದ್ರೂ ಕರೆಸಿದ್ದೆ ಆದರೆ ಅವನನ್ನು ಅಲ್ಲೇ ಕತ್ತರಿಸಿ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟುತ್ತೇನೆ.
ನೀವೇನೇ ಹೇಳಿ, ನನಗಂತೂ ಯಾಕೋ ತುಂಬಾ ಭಯವಾಗುತ್ತೆ. ಯಾಕೆ ಅಂದ್ರೆ ನನ್ನ ಮಾವ ಒಬ್ಬ ದೊಡ್ಡ ಕ್ರೂರಿ, ಅದು ಅಲ್ಲದೆ ಹಿಡಿದ ಹಠವನ್ನ ಸಾಧಿಸುವಂತ ಹಠವಾದಿ
ನೇತ್ರ, ಹಿಡಿದ ಹಠವನ್ನು ಸಾಧಿಸಲು ಹೊರಟರೆ ಅವನ ಪ್ರಾಣ ಹೋಗುವುದು ಖಂಡಿತ. ನೀನೇನು ಭಯಪಡಬೇಡ ನೇತ್ರ, ನೀನು ಧೈರ್ಯದಿಂದ ಇರು, ಯಾವ ಚಿಂತೆನೂ ಮಾಡಬೇಡ. ನಿನ್ನನ್ನು ಮದುವೆಯಾಗಲು ಈ ಊರೊಳಗೆ ಅದ್ಯಾವ ಗಂಡು ಕೂಡ ಬರಲು ಸಾಧ್ಯವಿಲ್ಲ. ಹಾಗೇನಾದರೂ ಕಾಲಿಟ್ಟಿದ್ದೇ ಆದರೆ ಜೀವಂತವಾಗಿ ಮನೆಗೆ ಹೋಗುವುದಿಲ್ಲ. ನೇತ್ರ, ನೀನೇನು ಚಿಂತಿಸಬೇಡ. ಈ ನಿನ್ನ ಬಾಳಿಗೆ ಬೆಳಕಾಗುವುದು ಈ ಕೆಚ್ಚದೆಯ ನರಸಿಂಹ ಮಾತ್ರ.
ಸರಿ ಆಯ್ತು. ನೋಡಿ, ನಾನು ಬಂದು ತುಂಬಾ ಹೊತ್ತಾಯ್ತು, ನಾನಿನ್ನು ಮನೆಗೆ ಹೋಗ್ತೀನಿ. ಲೇಟ್ ಆಗೋದ್ರೆ ಮತ್ತೆ ಮಾವ ಯಾಕೆ ಇಷ್ಟು ಲೇಟು ಅಂತ ಕೇಳ್ತಾರೆ.
ಆಯ್ತು ನೇತ್ರ, ಇನ್ನೊಂದಿನ ಸಿಗೋಣ.